ಮಂಜೂರೇ ನಮಸ್ಕಾರ.
ನಮಸ್ಕಾರ.
7ನೇ ತಾರೀಕು ನಿಮ್ಮಲ್ಲಿ ಬಂದು ಸಂದರ್ಶನ ಮಾಡಿದ್ದು, ನಾಟಿ ಇಲ್ದನೆ ಒಂದು ಭತ್ತವನ್ನು ಯಾವ ರೀತಿ ಬೆಳೆಯೋದು ಅನ್ನೋದ್ರ ಬಗ್ಗೆ, ಚಲಿಕೆ ಬಗ್ಗೆ ನಮಗೆ ಸಾಕಷ್ಟು ಮಾಹಿತಿಯನ್ನ ಕೊಟ್ಟಿದ್ರಿ. ಈಗ ಎರಡನೇ ಬಾರಿ ನಿಮ್ಮ ಗದ್ದೆಗೆ ಬಂದಿದ್ವಿ.
ಅಂದಂಗೆ ನಾವು 7ನೇ ತಾರೀಕು ನಾವು ಅವತ್ತು ಭತ್ತ ಎರ್ಚಿದ್ದು.
ಹ್ಮ್.
ಇವತ್ತು 29ನೇ ತಾರೀಕು ಅಂದ್ರೆ 22 ದಿನ ಆಗೈತೆ ಇವತ್ತಿಗೆ. ಕಳೆದ ಬಾರಿಗೆಲ್ಲ ಈ ಬಾರಿ ಚೆನ್ನಾಗಿ ಭತ್ತ ಎಲ್ಲ ಮೊಳಕೆ ಎಲ್ಲ ಬಂದು ಚೆನ್ನಾಗಿ ಬಿತ್ತನೆ ಆಗೈತೆ, ಏನ್ ತೊಂದರೆ ಇಲ್ಲ.
ಹ್ಮ್ ಹ್ಮ್
ನಾವು ಈಗ ಕಳೆ ಔಷಧಿನ 15 ದಿನಕ್ಕೆ ಸಿಂಪಡಣೆ ಮಾಡಿದ್ದು.
ಹ್ಮ್
ನೋಡಿ, ನೀವೇ ನೋಡ್ಬೋದು, ತುಂಬಾನೇ ಕಳೆ ಎಲ್ಲ ನಿಯಂತ್ರಣ ಆಗೈತೆ. ಯಾವುದೇ ರೀತಿ ಗದ್ದೆಯಲ್ಲಿ.
ಹ್ಮ್ ನೋಡ್ದೆ ನೋಡ್ದೆ ಈ ಗದ್ದೆ ಬಹುತೇಕ, ಏಕೆಂದ್ರೆ ತುಂಬಾ ಜನ ನಮ್ಗೆ ಪ್ರಶ್ನೆ ಮಾಡ್ತಿದ್ದು, ಕಳೆ ಹೆಂಗ್ ನಿಯಂತ್ರಣ ಮಾಡ್ತಾರೆ ಅನ್ನೋದನ್ನೇ ನಂಗೆ ತುಂಬಾ ಪ್ರಶ್ನೆ ಮಾಡ್ತಾ ಇದ್ರು.
ಹೌದು ಸರ್, ನೋಡ್ದೆ ನಾನು ಕಮೆಂಟ್ ಅಲ್ಲೆಲ್ಲ ನೋಡ್ದೆ ನಮ್ಮ ಇದ್ರಲ್ಲಿ.
ಹ್ಮ್
ನೋಡಿದಾಗ ನೋಡಿ ರೈತರೆಲ್ಲ ನೋಡ್ಬೋದು, ತುಂಬಾನೇ ಕಳೆ ಎಲ್ಲ ನೀಟಾಗಿ ಹೋಗೈತೆ. ಏನಪ್ಪಾ ಅಂದ್ರೆ ಸಿಂಪಡಣೆ ಮಾಡ್ಬೇಕಾದ್ರೆ ನೀಟಾಗಿ ಸಿಂಪಡಣೆ ಮಾಡ್ಬೇಕು. ನಾವು ಸುಮ್ನೆ ಒಂದ್ ಎಕರೆಗೆ ಕಡಿಮೆ ಅಂದ್ರು 6 ಕ್ಯಾನ್ ಸ್ಪ್ರೇ ಮಾಡ್ಬೇಕು.
ಹ್ಮ್
4 can spray ಮಾಡೋದು, 5 can spray ಮಾಡೋದಲ್ಲ, 6 ಕ್ಯಾನ್ ಆದ್ರೂ ಮಾಡಿದಾಗ ಸಂಪೂರ್ಣ ಕಳೆ ನಿರ್ನಾಮ ಆಯ್ತದೆ, ಅದೇನ್ ತೊಂದರೆ ಇಲ್ಲ.
ಹ್ಮ್ ಹ್ಮ್
ಕಳೆ ಔಷಧಿ ಬಂದು ಅದೇ ನಾನು ಮೊದ್ಲೆಲ್ಲ ಹೇಳ್ದಂಗೆ ನಾವು ಸರ್ ಕೌನ್ಸಿಲ್ ಆಕ್ಟಿವ್ ಮತ್ತೆ ನಾಮಿನಿ ಗೋಲ್ಡ್ ಎರಡು ಕೂಡ ಮಿಶ್ರಣ ಮಾಡಿದೀವಿ.
ಹ್ಮ್
ಒಂದು ಕ್ಯಾನ್ಗೆ ಕೌನ್ಸಿಲ್ ಆಕ್ಟಿವ್ ಬಂದು 9 ಗ್ರಾಮು, ಮತ್ತೆ ನಾಮಿನಿ ಗೋಲ್ಡ್ ಬಂದು ಒಂದು ಕ್ಯಾನ್ಗೆ 10 ml use ಮಾಡಿದೀವಿ.
ಹ್ಮ್.
ತುಂಬಾನೇ ಕಳೆ ನಿಯಂತ್ರಣ ಆಗೈತೆ
ಈಗ ಪರವಾಗಿಲ್ಲ, ಬೇರೆಯವ್ರಿಗೆಲ್ಲ ಸ್ನೇಹಿತರೆ ನೋಡಿದ್ರೆ ನಿಮ್ಗೆ ರಿಸಲ್ಟ್ ಹೆಂಗ್ ಅನಿಸ್ತಾ ಇದೆ?
ಸರ್. ಈಗ ನಾವು ಈ ಸಲ ಈಗ ನಾನು ಹೇಳ್ತಿದ್ದೀನಲ್ಲ, ತುಂಬಾನೇ ಚೆನ್ನಾಗೈತೆ ಸರ್. ನೀವೇ ನೋಡ್ಬೋದು, ಈಗಾಗಲೇ ಇದು 22 ದಿನಕ್ಕೆ 5ರಿಂದ 6 ತೆಂಡೆ ಹೊಡೆದೈತೆ.
ಹ್ಮ್ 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 ಹ್ಮ್.
ತುಂಬಾನೇ ಚೆನ್ನಾಗಿ ಬಂದೈತೆ. ಎಲ್ಲ ರೈತರು ಮಾಡ್ಬೋದು
ಯಾಕೆಂದ್ರೆ ಇವತ್ತು ತುಂಬಾ ಜನ ನಮ್ಗೆ ಪ್ರಶ್ನೆ ಕೇಳ್ತಿದ್ದು, ಆಶ್ಚರ್ಯ ಪಡ್ತಾ ಇರೋದು ಏನಂದ್ರೆ, ಇದು ಸಾಕಷ್ಟು ಕಡೆ ಇದೆ, ಇಲ್ಲ ಅಂತಲ್ಲ ಅಂತ ಹೇಳಲ್ಲ. ನನ್ನ ತಿಳಿದ ಮಾಹಿತಿ ಪ್ರಕಾರ ಈಗ ತಮಿಳ್ನಾಡಲ್ಲಿ, ಕೇರಳದಲ್ಲಿ ಈ ತರ ಪದ್ಧತಿಗಳು ಮಾಡಿದ್ದಾರೆ ಅಂತ ಕೇಳಿದ್ವಿ. ಆಮೇಲೆ ನಂಜನಗೂಡಲ್ಲಿ ಮತ್ತೆ ಟಿ ನರಸೀಪುರ ಭಾಗದಲ್ಲೂ ಸಹ ಮಾಡಿದ್ದಾರೆ. ಆದ್ರೆ ಈ ಕೇರಳದಲ್ಲಿ ಸುತ್ತಮುತ್ತ ಕಡಿಮೆ ಆಗ್ತಿದೆ. ಅಂದ್ರೆ ಎಲ್ಲೋ ಒಬ್ರು ಮಾಡಿದ್ದಾರೆ, ಇಬ್ರು ಮಾಡಿದ್ದಾರೆ. ಆದ್ರೆ ಇತ್ತೀಚೆಗೆ ನಿಮ್ ಗ್ರಾಮದಲ್ಲಿ ಸಾಕಷ್ಟು ಜನ ಮಾಡಿದ್ದಾರೆ, ಅದನ್ನ ನನ್ಗೆ ತುಂಬಾ ಖುಷಿ ಆಯ್ತು. ಈಗ ನಿಮ್ಮ ಸುತ್ತಮುತ್ತ ಸ್ನೇಹಿತರು ಅಥವಾ ಈಗ ನಾಟಿ ಆಗ್ತಾ ಇರೋರು ಏನಂತ ಇದಾರೆ ಇದ್ರ ಬಗ್ಗೆ ಮಾಹಿತಿ?
ಸರ್. ಈಗ ನಾಟಿ ಹಾಕೋದ್ರ ಬದಲು ಇದೇ ಚೆನ್ನಾಗಿ ಕಾಣಿಸ್ತೈತೆ ಅಂತ ಎಲ್ಲರೂ ಹೊಗಳ್ತಾವ್ರೆ.
ಹ್ಮ್
ಮತ್ತೆ ಈಗ ನೆನ್ನೆ ನಾನು ಅವತ್ತು ವಿಡಿಯೋದಲ್ಲಿ ಹೇಳ್ದಂಗೆ ಬೇರೆ ಕಡೆ ಎಲ್ಲ ಹೋಗಿ ಮಾಡ್ಕೊಡ್ತೀನಿ ಅಂತ ಹೇಳಿದ್ದೆ.
ಹ್ಮ್
ಒಬ್ರು ಇಲ್ಲಿ ಪಾಂಡವಪುರ ಹತ್ರ ಕೆಂಚನಹಳ್ಳಿ ಅಂತ ಐತೆ, ಅವರು ಕೂಡ ಇಲ್ಲೆಲ್ಲ ಬಂದು ನೋಡ್ಕೊಂಡೋಗಿ ನಮ್ಗೆ ಮಾಡ್ಕೊಡ್ಲೇಬೇಕು ಅಂತ ಹೇಳಿದ್ಕೆ ಅವ್ರಿಗೆ ನೆನ್ನೆ ಹೋಗಿ ಮಾಡ್ಕೊಟ್ಟು ಬಂದಿದ್ದೀನಿ.
ಹ್ಮ್ ಹ್ಮ್
ಆ ಕಡೆ ರೈತರು ಭಾರಿ ಆಶ್ಚರ್ಯದಿಂದ ನೋಡ್ತಾ ಇದ್ರು, ಏನ್ ಮಾಡ್ತಾವ್ರೆ ಇವರೆಲ್ಲ, ಹಾಗೆ ಪೈರು ಏನು ಊದಿಲ್ಲ, ಆದ್ರೂ ಕೂಡ ಇವರು ಭತ್ತ ಹೆಂಗ್ ನಾಟಿ ಮಾಡ್ತಾರೆ ಅಂತ.
ಹ್ಮ್.
ನೆನ್ನೆ ನಾನು ಅಲ್ಲಿ ಹೋದಾಗ ತುಂಬಾ ಜನ ಒಂದ್ 10-20 ಜನ ಎಲ್ಲ ಬಂದು ನೋಡವ್ರೆ. ಅಲ್ಲೂ ಕೂಡ ಮುಂದೆ ಎಲ್ಲರೂ ಮಾಡೋಂತ ಆಸಕ್ತಿ ವಹಿಸ್ತಾವ್ರೆ ಅನ್ಕೋತೀನಿ ನಾನು ಕೂಡ.
ಖಂಡಿತ ಇದು ಅನಿವಾರ್ಯತೆ. ಯಾಕೆಂದ್ರೆ ನಾವು ಟೌನ್ ವ್ಯಾಪ್ತಿಲಿ ಇರೋದ್ರಿಂದ ಕೃಷ್ಣರಾಜನಗರ ಟೌನು, ಮಧುನಹಳ್ಳಿ, ಕಾಳೆನಹಳ್ಳಿ ಇನ್ನೂ ಅನೇಕ ಕಡೆಗಳಿಂದ ನಾಟಿ ಮಾಡಲು ಕಾರ್ಮಿಕರು ಸಾವಿರಾರು ಸಂಖ್ಯೆಯಲ್ಲಿ ಬರ್ತಾ ಇದ್ರು. ಇತ್ತೀಚಿನ ದಿನಮಾನಗಳಲ್ಲಿ ಬೆರಳೆಣಿಕೆ ಕಾರ್ಮಿಕರು ಬರ್ತಾ ಇಲ್ಲ. ಜೊತೆಗೆ 40-45 ವರ್ಷದ ಮೇಲ್ಪಟ್ಟ ವಯೋಮಾನದ ಕಾರ್ಮಿಕರು ಮಾತ್ರ ನಮಗೆ ಕಾಣ್ತಾ ಇದ್ದಾರೆ. ಅಂದ್ರೆ 40ರ ಒಳಗಿನ ವಯೋಮಾನದವರಿಗೆ ಇದ್ರ ಬಗ್ಗೆ ಆಸಕ್ತಿ ಇಲ್ಲ. ಇದು ನಮ್ಮ ನಿಮ್ಮ ಗ್ರಾಮದಲ್ಲಿ ಮಾತ್ರ ಅಲ್ಲ, ಪ್ರತಿ ಹಳ್ಳಿಗಳಲ್ಲಿ ಕಾರ್ಮಿಕರ ಕೊರತೆ ಎದ್ದು ಕಾಣ್ತಾ ಇದೆ. ಆದ್ರಿಂದ ಭತ್ತದ ಬೆಳೆಯುವ ರೈತರಿಗೆ ಈ ಚಲಿಕೆ ಪದ್ಧತಿ ಅವಶ್ಯಕ, ಅನಿವಾರ್ಯ. ಇನ್ನೂ ಕೆಲವೇ ವರ್ಷಗಳಲ್ಲಿ ಇಡೀ ತಾಲೂಕು ಜಿಲ್ಲೆಗಳಲ್ಲಿ ಈ ಪದ್ಧತಿ ವ್ಯಾಪಿಸ್ತದೆ ಅನ್ನೋದ್ರಲ್ಲಿ ಎರಡನೇ ಮಾತಿಲ್ಲ.
ಎಲ್ಲ ರೈತರು ಮಾಡ್ಬೋದು. ಎಲ್ಲ ಅಳವಡಿಸ್ಕೊಳ್ಳೋದ್ರಿಂದ ನಮ್ಗೆ ಕೂಲಿ ಕಾರ್ಮಿಕರ ಈಗ ಕಷ್ಟ ಎಲ್ಲ ಕಡೆ ಸಿಗೋದಿಲ್ಲ. ಹಂಗಾಗಿ ಮತ್ತೆ ಹೌದು ಸರ್.
ಸರಿ.
ಮತ್ತೆ ಈಗ ಇದು ಯಾವುದು ಅರ್ಕಲ್ಗೂಡ್ ತಾಲೂಕಲ್ಲಿ ಒಬ್ರು ನರಸಿಂಹಕುಪ್ಪೆಯಿಂದ ಒಬ್ರು ಬಂದಿದ್ರು, ಯಾರೋ ಒಬ್ರು ರೈತರು ರಂಗೇಗೌಡ್ರು ಅಂತ.
ಹ್ಮ್
ಅವ್ರು ಬಂದು ಬೆಂಗಳೂರಲ್ಲಿ ಉದ್ಯಮಿ ಆಗಿದ್ರಂತೆ.
ಹ್ಮ್ ಹ್ಮ್
ಅವರು ಈಗ ಕೆಲಸ ಎಲ್ಲ ಮುಗಿಸ್ಕೊಂಡು ಈಗ ಬಂದು ನೋಡಿದ್ರು ಇಲ್ಲಿಗೆ, ನಮ್ ಭೂಮಿ ನೋಡಿ ನಮಗೂ ಮಾಡ್ಕೊಡ್ಲೇಬೇಕು ಅಂತ ನಮ್ಮ ತಂದೆನ ಕರ್ಕೊಂಡೋಗಿ ತಂದೆ ಕರ್ಕೊಂಡೋಗಿದ್ರು.
ಹ್ಮ್
ಕರ್ಕೊಂಡೋಗಿ ಅವರು ಕೂಡ ಅಲ್ಲಿಗೆ ಬಿತ್ತನೆ ಮಾಡ್ಸವ್ರೆ ಚಲಿಕೆ ಭತ್ತನೆ.
ಹ್ಮ್ ಹ್ಮ್
ಅವ್ರು ಹೇಳೋದು ಅಲ್ಲಿ ನೋಡಿ ಎಷ್ಟು ಒಂದು ಎಕರೆಗೆ ಎಷ್ಟು ಆಳೆ 5 ಆಳೆ ಬಂದು ನಾಟಿ ಮಾಡ್ಬೋದು, ಆದ್ರೆ 16 ಆಳು ಲೆಕ್ಕ 500 ರೂಪಾಯಿ ಕೊಡ್ಬೇಕಂತೆ ಅವ್ರಿಗೆ ನಾಟಿ ಆಳುಗಳಿಗೆ.
ಹ್ಮ್ ಹ್ಮ್ ಹ್ಮ್
5 ಆಳು ಬಂದ್ರು 16 ಆಳು ಅಂದ್ರೆ 8,000 ರೂಪಾಯಿ, 8,000ರಿಂದ 8,500 ರೂಪಾಯಿ ದುಡ್ಡು ಕೊಡ್ಬೇಕು. ಮತ್ತೆ ಊಟ ತಿಂಡಿ ಎಲ್ಲ ಕೊಡ್ಬೇಕು. ನಮ್ಗೆ ಭಾರಿ ಖರ್ಚಾಯ್ತದೆ. ಮತ್ತೆ ಒಂದು ಆರುಗೆಲ್ಲ ಸೇರಿದ್ರೆ ಅವ್ರಿಗೆ ಏನು ಉಳಿಯೋದಿಲ್ಲ ಭತ್ತದಲ್ಲಿ, ಆ ಮಟ್ಟಕ್ಕೆ ಐತೆ.
ಹೌದು.
ಹಂಗಾಗಿ ಅವರು ಈಗ ನಮ್ಮನ್ನೇ ಕರ್ಕೊಂಡೋಗಿ ಚಿಲ್ಕೆ ಭತ್ತ ಮಾಡ್ಸೋರು ಸರ್. ತುಂಬಾನೇ ಅವರು ಈಗ ಫೋನ್ ಮಾಡಿದ್ರು, ಚೆನ್ನಾಗಿ ಬಂದೈತೆ, ಮಾಡ್ಬೋದು ಸರ್ ಅಂತ ಹೇಳ್ತಾ ಇದ್ರು ಅವರು ಕೂಡ.
ಹ್ಮ್.
ಅಣ್ಣಯ್ಯ ಅಂತ, ಸಿಟಿ ಅಣ್ಣಯ್ಯ, ಚಂದಗಾಲ, ಕ್ಯಾರ್ನಾಡ್ ತಾಲೂಕು.
ಅಣ್ಣಯ್ಯ ಚಂದ್ಗಲ್ನವರು. ಇದು ಎಷ್ಟು ವರ್ಷ ಹಾ,
ಮೊದಲನೇ ವರ್ಷ. ಈಗ 26 ವರ್ಷ ಆಗೋದನ್ನ ಚಿಲ್ಕೆ ಮಾಡಿ.
26 ದಿನ.
ಹಾಂ, ಏನು ತೊಂದರೆ ಏನಿಲ್ಲ, ನಾವು ಮಾಡಬೇಕು, ಮಾಡ್ಕೋಬೇಕು ಕೆಲಸನ.
ಹಾ, ಹೆಂಗ ಅನಿಸ್ತಾ ಇದೆ? ಈಗ ಕಳೆ ಎಲ್ಲ ಔಷಧಿ ಎಲ್ಲ ಹಾಕಿ?
ಕಳೆ ಔಷಧಿ ನೋಡಿದ್ರೆ ಕಳೆ ಇಲ್ಲ, ಕಳೆ ಇಲ್ಲ.
ಕಳೆ ಇಲ್ಲ. ಗೊಬ್ಬರ?
ಗೊಬ್ಬರ ಒಂದ್ಸರಿ ಕೊಟ್ಟಿದ್ದೀನಿ ಈಗ, 10 ಸುಫಲ ಕೊಟ್ಟಿದ್ದೀನಿ ಈಗ.
ಹಾ ಹಾ
ಸುಮಾರಾಗಿ
ಹಾ, ಕಡಿಮೆ ಪ್ರಮಾಣದಲ್ಲಿ ಕೊಟ್ಟಿದ್ರೆ 20 ದಿನ, 20 ದಿನದಲ್ಲಿ ಕೊಟ್ಟಿದ್ದೀರಾ?
ಕಡಿಮೆ ಪ್ರಮಾಣ. ಇಲ್ಲ ಇಲ್ಲ, ಒಂದು 6 ದಿವಸ ಆಯಿತು.
6 ದಿನ ಅಂದ್ರೆ ಅಲ್ಲ, ಈಗ ನಾಟಿ ಆಗಿ ಎಷ್ಟು ದಿನ ಇದು? ಈಗ ಚಲಿಕೆ ಆಗಿ?
ನಾಟಿ ಹಾಕಿ ಚಲಿಕೆ ಆಗಿ 26 ದಿವಸ ಆಯಿತು. 3ನೇ ತಾರೀಕು ಚೆಲ್ಲಿದ್ದು.
ಅದೇ 20, ನೀವು 20 ದಿನಕ್ಕೆ ಕೊಟ್ಟಿದ್ದೀರಾ. 6 ದಿನ ಅಂದ್ರೆ 20 ದಿನ, 20 ದಿನಕ್ಕೆ ಕೊಟ್ಟಿದ್ದೀರಾ.
ಹಾಂ ಹಾಂ ಹಾಂ, 20 ದಿವಸ, 20 ದಿವಸ ಕೊಟ್ಟಿದ್ದೀನಿ.
ಪರವಾಗಿಲ್ಲ ಅನಿಸ್ತಿದ್ಯಾ?
ಹಾಂ, ಪರವಾಗಿಲ್ಲ, ಏನು ತೊಂದರೆ ಇಲ್ಲ.
ಅಂದ್ರೆ ಈಗ ನಾಟಿ ಪದ್ಧತಿಗಳಲ್ಲಿ ಏನಾಗ್ತದೆ ಅಂದ್ರೆ, ಯಾಕೆಂದ್ರೆ ನಾವು ಕಳೆದ ಈಗ ಮಂಜು ಅವ್ರನ್ನ ಸಂದರ್ಶನ ಮಾಡಿಸಿದ 20 ದಿನ ಹಿಂದೆ.
ಹೇಳಿ ಹೇಳಿ.
ಹಂಗಾಗಿ ಈಗ ನಾಟಿ ಪದ್ಧತಿಯಲ್ಲಿ ಆಳುಗಳು ಸಿಗ್ತಲ್ಲ, ಲೇಬರ್ಸ್ಗಳ ಸಮಸ್ಯೆ ಆಗತ್ತೆ ಗೊತ್ತು.
ಹೌದು,
ನಮ್ಮ ಹಳ್ಳಿಲೂ ಅಷ್ಟೇ, ನಿಮ್ಮ ಹಳ್ಳಿಲೂ ಅಷ್ಟೇ, ಇವತ್ತು ಎಲ್ಲ ಕಡೆನೂ ಹಂಗೆ ಆಗ್ತದೆ.
ಎಲ್ಲೂ ಅಷ್ಟೇ.
ಹೊಸಬ್ರು ಏನು ಬರ್ತಾ ಇದಾರೆ ಅವರು ನಾಟಿ ಪದ್ಧತಿಗೆ ಬರ್ತಾ ಇಲ್ಲ.
ಹಾಂ, ಬರೋಕಿಲ್ಲ ಅವ್ರ ಮನೆ ಈ ಕಡೆಗಿಲ್ಲ ಬಿಡಿ.
ಹೌದಾ? ಏಜ್ ಆಗಿರೋರು ಮಾತ್ರ ಬರ್ತಾ ಇದಾರೆ.
ಹೌದು. ಹಾಂ
ಅಂದ್ರೆ ಹಿಂದೆ ಏನ್ ಕಲ್ತಿದ್ರು ಅವ್ರು ಮಾತ್ರ ನಾಟಿ ಹಾಕ್ತಾ ಇದಾರೆ.
ಹಾಂ,
ಇತ್ತೀಚಿನ ಒಂದು ಜನರೇಷನ್ ಅಂದ್ರೆ ಏನು ಮಕ್ಕಳು ಅವರು ಯಾರು ನಾಟಿ ಹಾಕಕ್ ಬರಲ್ಲ, ಅದು ಬೇರೆ ಕೆಲಸಗಳಿಗೆ ಬೇಕಾದ್ರೆ ಹೋಗ್ತಾರೆ.
ಮನೆ. ಹಾಂ ಸರ್, ಇದು ಹಿಂದವ್ರು ನಾಟಿ ಮಾಡ್ತಿದ್ದಾಗ ಕರೆಕ್ಟ್ ಇತ್ತು.
ಅದಕ್ಕೆ ನಿಮ್ಗೆ ಇದು ಏನ್ ಅನ್ನಿಸ್ತಾ ಇದೆ ಅಂತ? ಹಾ
ಇವತ್ತು ನಾಟಿಯಲ್ಲಿ ನಮಗೆ ನಾಟಿ ಆಳು ಸಿಗೋದಿಲ್ಲ.
ಹಾ
ನಾಟಿ ಇವರು 1.5 ಅಡಿ 1.5 ಅಡಿ ಒಂದೊಂದು ಸಾಲು ಮಾಡ್ತಾರೆ.
ಹಾ ಹಾ
ಅದರಿಂದ ನಮಗೆ ಇಳುವರಿ ಕಡಿಮೆ ಬರ್ತದೆ. ಹಿಂಗಾಗಿ ಈ ವರ್ಷ ನಾನು ಚಲಿಕೆ ಮಾಡಿದ್ದೀನಿ. ಈ ವರ್ಷ ಇಳುವರಿ ಯಾವ ರೀತಿ ಬರ್ತದೆ ಅಂತ ತಿಳ್ಕೋಬೇಕು.
ತಿಳ್ಕೊಬೇಕು. ಅಲ್ಲ, ಈಗ ಈ ಹಿಂದೆ ನಿಮ್ಮ ಗ್ರಾಮದಲ್ಲಿ ಮಾಡಾರಲ್ಲ, ಅದ್ರ ಪ್ರಕಾರ ಹೆಂಗ ಅನ್ಸುತ್ತೆ?
ಹೌದು, ಗ್ರಾಮದಲ್ಲಿ ಮಾಡಿದರು ಪರವಾಗಿಲ್ಲ, ಹೋದ್ ಸರಿ ಮಾಡಿದರು ಇಳುವರಿ ಚೆನ್ನಾಗಿ ಬಂತು ಅಂತ ಹೇಳ್ತಾ ಇದ್ರು.
ಹಾ
ಅದ್ರ ನೋಡೋ ಶಾಂಪಲ್ ಅಂದ್ಬಿಟ್ಟು ಒಂದು 25 ಗುಂಟೆಗೆ ಹಾಕಿದ್ದೀನಿ.
ಹಾ ಹಾ
ಈ ಇಳುವರಿ ಚೆನ್ನಾಗಿ ಬಂದು ಕೆಲಸ ಹಗುರು ಆದ್ರೆ ಮುಂದೆ ಸರಿ ಇನ್ನೊಂದು 2-3 ಎಕರೆ ಮಾಡ್ಬೋದು.
ಹೌದಾ?
ಹೌದು.
ಆಯ್ತು ಆಯ್ತು, ಒಳ್ಳೇದಾಗ್ಲಿ. 26 ದಿನದ ಪೈರು ಸ್ನೇಹಿತರೆ ನೋಡಿ, 26 ದಿನದ. ಅದ ಅಲ್ಲಿ ನೋಡಿದ್ದೀನಿ ಅದು ಅದಕ್ಕೆ ಅಲ್ಲಿ ಇಲ್ಲಿ ನೀವು ಇದ್ರ ಅಂದ್ಬಿಟ್ಟು ಇಳಿಸ್ತೆ, ಅದು ಚೆನ್ನಾಗಿ ಕಾಣ್ತದೆ. ಹೌದು. ಇಲ್ಲೆಲ್ಲ ಜಾಸ್ತಿ ಬಕ್ಲ ಬಿಡೋದಕ್ಕೆ. ಹಾ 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 ಇಲ್ಲ, ಅವ್ರ ಗದ್ದೆಗೆ ಬಂದಿದ್ದಾಗ ಒಂದ್ಸತಿ ನೋಡಿದೆ, ಹಾಗಾಗಿ ನೀವು ಹುಟ್ಟಿತ್ತು ನಿಮ್ದು ಹುಡ್ತಾ ಆಯ್ತು. ಬದುವಿನ ಅಂಚಿನಲ್ಲಿ ಈ ಭತ್ತಗಳನ್ನ ಸಾಮಾನ್ಯವಾಗಿ ತಿಂದಿರೋದು ಸಾಧ್ಯತೆಗಳು ಹೆಚ್ಚಿರ್ತವೆ. ಈ ತೋಳಗಳು ಅಂತ ಇಲಿಗಳಿರ್ಬೋದು ಅಥವಾ ಹಕ್ಕಿ ಪಕ್ಷಿಗಳು ಈ ಅಂಚಿನಲ್ಲಿ ಜಾಸ್ತಿ ತಿಂದ್ಕೊಳ್ತವೆ. ಇಂತಹ ಸಂದರ್ಭದಲ್ಲಿ ದಟ್ಟವಾಗಿರುವ ಮಧ್ಯದಲ್ಲಿ ಪ್ರದೇಶದ ಪೈರುಗಳನ್ನ ಅಂಚಿಗೆ ನೆಡ್ತಿರುವುದನ್ನ ನಾವು ಮನಗಾಣ್ಬೋದು ಸ್ನೇಹಿತರೆ.
ಮತ್ತೆ ಇದರಲ್ಲಿ ಒಳ್ಳೆ ಇಳುವರಿ ಬರ್ಬೋದು, ಇಳುವರಿನ ತೆಗಿಬೋದು, ಮತ್ತೆ ಹುಲ್ಲಿನ ಗುಣಮಟ್ಟ ಕೂಡ ಚೆನ್ನಾಗಿರ್ತದೆ. ಮುಂದೆ ವಿಡಿಯೋಗಳು ನೀವೇ ನೋಡ್ಬೋದು.
ಹಾ ಹಾ ಖಂಡಿತ ಖಂಡಿತ. ಯಾಕಂದ್ರೆ ಈಗ 20 ದಿನದ ನಂತರ ನಾನು ಬಂದಿದ್ದೀನಿ. ಸಾಧ್ಯವಾದ್ರೆ ಇನ್ನು ನೆಕ್ಸ್ಟ್ ಸ್ಟೆಪ್ಗಳು ಗೊಬ್ಬರ ಎಲ್ಲ ಹಾಕಿದ್ಮೇಲೆ ಯಾವಾಗಾದ್ರು ವಿಡಿಯೋ ಬಂದು ಸಾಧ್ಯವಾದ್ರೆ ಮಾಡ್ಕೊಂಡು ಹೋಗೋಣ. ಒಟ್ಟಿನಲ್ಲಿ ಬಹುತೇಕ ಯಾಕಂದ್ರೆ ರೈತರಿಗೆ ಸಾಕಷ್ಟು ಕಡಿಮೆ ಖರ್ಚಿನಲ್ಲಿ ಹೆಚ್ಚಿನ ಆದಾಯ ಯಾವ ಥರ ಪಡಿಬೋದು ಅನ್ನೋದ್ರ ಬಗ್ಗೆ ನಾನು ಮಾಹಿತಿ ಕೊಡಬೇಕು ಅನ್ನೋದು ನನ್ನ ಒಂದು ಉದ್ದೇಶ. ನಮ್ಮ ಯೂಟ್ಯೂಬು ಏನಪ್ಪ ಅಂದರೆ ರೈತರ ಪರವಾಗಿ, ಇದು ಕೃಷಿ ವಿಚಾರ ಅನ್ನೋದು ರೈತರ ಒಂದು ಹಿತವನ್ನ ಕಾಯೋಕ್ಕೋಸ್ಕರನೇ ನಾವು ಇದು ಮಾಡಿದ್ದೀವಿ.
ಇನ್ನು ಮುಂದೆ ನೋಡಿ ಇನ್ನೊಂದು ಗೊಬ್ಬರ ಎಲ್ಲ ಕೊಟ್ಟಾದ್ಮೇಲೆ ಯಾವ ರೀತಿ ಬೆಳೆ ಬಂತು ಅಂತ ಬೇರೆ ಬೇರೆ ವಿಡಿಯೋಗಳು ಅವ್ರಿಗೆ ತೋರ್ಸೋ ಸರ್.
ಖಂಡಿತ ಖಂಡಿತ. ಧನ್ಯವಾದಗಳು ಮಂಜೂರು.
Thank you sir.